ಈಗ ಐದು ಸಾವಿರ ಹಾಕ್ಸ್ದೆ, ಆ ಗಾಡಿಗೆ ಒಂದು ಐದು ಸಾವಿರ ಹಾಕ್ಸ್ಕೊಂತ ಇದ್ದಾನೆ ನಮ್ಮ ಭದ್ರ. ಇಪ್ಪತ್ತು ಕಿಲೋಮೀಟ್ರ್ ದೂರ ಹೋಗ್ಬೇಕು ಈ ಗಾಡಿಗೆ, ಇಪ್ಪತ್ತು ಕಿಲೋಮೀಟ್ರ್ ದೂರ. ರೈಲ್ವೆ ಗೇಟ್ ಬಿಡ್ತಿದ್ದಂಗೆ ಹಿಂಗೆ ರೈಟ್ಗೆ ಹೋದ್ರೆ ಇಲ್ಲಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ಗುರು. ಬಂದಿದೀವಿ. ಪಾಪ ಇವರೇ ಚೆನ್ನಾಗಿ ನೋಡ್ಕೊಂಡ್ರು, ಒಳ್ಳೆ ಊಟ ಕೊಡ್ಸಿದ್ರು. ಡ್ರೈವರ್ ಪಾಯಿಂಟ್ ಇರ್ಲಿಲ್ಲ ಅಂದ್ರೆ ಡ್ರೈವರ್ ಪಾಯಿಂಟ್ ಇಂದ ನಮ್ಗೆ ತುಂಬಾ ಲಾಭಗಳಿದಾವೆ. ಅದಕ್ಕೋಸ್ಕರ ಡ್ರೈವರ್ ಪಾಯಿಂಟ್ ಮಾಡ್ಸೋಣ ಅಂದ್ಬಿಟ್ಟು ನಾನು ಮಾಡಿಸ್ಕೊಂಡೆ. ನಮ್ಮ ಹುಡ್ಗನೂ ಡ್ರೈವರ್ ಪಾಯಿಂಟ್ ಮಾಡಿಸ್ತಾ ಇದ್ದಾನೆ. ಇನ್ನು ಏನ ಇನ್ನು ಏನೇನ್ ಮಾಡ್ತಾನೆ ನೋಡ್ಕೊ. ಮಾಡ್ತಾ ಇದ್ದೀನಿ. ನಂಬರ್ ಹೊಡಿಯೋ ಅಂದ್ರೆ ಹೊಡಿಲಿಲ್ಲ ಅವನು. ನಂಬರ್ ಮಾರ್ಲೋ ಉಧರ್. हाँ नंबर से नहीं होता, तुम्हारे पास स्कैनर नहीं है, मैं क्या करना भाई। हाँ पीछे गाड़ी है, जाम हो गया, देखो उधर। ಗಾಡಿಯಲ್ಲಿ ಡೀಸೆಲ್ ಬೇರೆ ಕಡಿಮೆ ಇತ್ತು, ಇನ್ನು ನೂರು ನೂರು ಇಪ್ಪತ್ತು ನೂರ ಇಪ್ಪತ್ತು ಕಿಲೋಮೀಟರ್ ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲೇ ಜಿಯೋ ಬಂಕ್ ಒಂದಿತ್ತು, ನಾವು ಯಾವಾಗಲೂ ಜಿಯೋದಲ್ಲೇ ಹಾಕ್ಸೋದು ಡೀಸೆಲ್ಲು. ಎರಡು ಗಾಡಿನೂ ಒಂದು ಐದೈದು ಸಾವಿರ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಈಗ ಐದು ಸಾವಿರ ಹಾಕ್ಸ್ದೆ, ಆ ಗಾಡಿಗೆ ಒಂದು ಐದು ಸಾವಿರ ಹಾಕ್ಸ್ಕೊಂತ ಇದ್ದಾನೆ ನಮ್ಮ ಭದ್ರ. ಗುರು ಇದೇ ರೋಡಲ್ಲೇ ಅಲ್ಲಿ ಲಕ್ನೋ ಔಟರ್ ರಿಂಗ್ ರೋಡ್ ಹತ್ರ ಲೆಫ್ಟ್ ಎತ್ಕೊಂಡು ಒಂದು ಎಂಬತ್ತು ಕಿಲೋಮೀಟರ್ ಬಂದಿದ್ದೀವಿ ಸೀತಾಪುರ್ ಅನ್ನೋ ಹತ್ರ. ಈಗ ಇಲ್ಲಿಂದ ರೈಟ್ಗೆ ಹೋಗ್ಬೇಕು. ಇದಕ್ಕೆ ಹಿಂಗ್ ಹೊಡಿತಾ ರೈಲ್ವೆ ಗೇಟ್ ಬಿದ್ದಿದೆ ಗುರು. ನೋಡ್ರಿ ಮುಂದೆ ನಮ್ಮ ಗಾಡಿ ಇಲ್ಲೇ ಇದೆ. ಇಪ್ಪತ್ತು ಕಿಲೋಮೀಟರ್ ಮುಂದೆನೆ ಅನ್ಲೋಡ್ ಆಗುತ್ತೆ ಇದು. ನಾವು ಇಪ್ಪತ್ತು ಕಿಲೋಮೀಟರ್ ದೂರ ಹೋಗ್ಬೇಕು ಈ ಗಾಡಿಗೆ, ಇಪ್ಪತ್ತು ಕಿಲೋಮೀಟರ್ ದೂರ. ರೈಲ್ವೆ ಗೇಟ್ ಬಿಡ್ತಿದ್ದಂಗೆ ಹಿಂಗೆ ರೈಟ್ಗೆ ಹೋದ್ರೆ ಇಲ್ಲಿಂದ ಒಂದು ಎಂಬತ್ತು ಕಿಲೋಮೀಟರ್ ಹೋಗ್ಬೇಕು ಗುರು ಇನ್ನು ಅನ್ಲೋಡ್ ಪಾಯಿಂಟ್. ಯಪ್ಪ ಈ ಬಿಸಿಲಲ್ಲಿ ರೋಡ್ ಜರ್ನಿನೇ ಸಾಕ್ತಾ ಇಲ್ಲ. ಇದು ಬಂದು ಪೂರ್ತಿ ಸಿಂಗಲ್ ರೋಡ್ ಗುರು, ಇನ್ಮೇಲೆ ಬರೀ ಸಿಂಗಲ್ ರೋಡಲ್ಲೇ ಹೋಗ್ಬೇಕು. ನಾವು ಮುಂದೆ ಹೋಗಿದ್ರೆ ಲಖೀಂಪುರ ಅಂತ ಇನ್ನೂ ಫೋರ್ ಲೈನ್ ಹೈವೇಲಿ ಹೋಗಿ ಇನ್ನೂ ಒಂದು ಮೂವತ್ತು ಕಿಲೋಮೀಟ್ರ್ ಆಮೇಲೆ ರೈಟಿಗೆ ಬರಬೇಕಾಗಿತ್ತು. ಇದು ಇನ್ನೂ ಟ್ವೆಂಟಿ ಇಪ್ಪತ್ತು ಕಿಲೋಮೀಟ್ರ್ ಹತ್ರ ಆಗುತ್ತೆ ಅಂದ್ಬಿಟ್ಟು ಇದೇ ರೋಡಲ್ಲಿ ಬಂದ್ವಿ. ಈ ರೋಡಲ್ಲಿ ಈ ಯು ಪಿ ಅಲ್ಲಿ ಅಡ್ಡ ಗಿಡ್ಡ ಬರ್ತಾನೆ ಇರ್ತಾರೆ ಗುರು. ದೊಡ್ಡ ಗಾಡಿಗಳಿಗೆ ಮರ್ಯಾದೆನೇ ಇಲ್ಲ, ಭಯನೇ ಪಡಲ್ಲ ರೋಡ್ಗಳಲ್ಲಿ ಜನ.
ಗುರು ಗಾಡಿ ಬಂದು ಹನ್ನೊಂದು ಗಂಟೆಗೇನೆ ತಂದು ಅನ್ಲೋಡ್ ಪಾಯಿಂಟ್ ಹತ್ರ ಹಾಕಿದ್ವಿ. ಯಪ್ಪ ಸಖತ್ ಬಿಸಿಲು ಗುರು, ಸಾಕಾಗೋಗ್ಬಿಟ್ಟಿತ್ತು ಹಗ್ಗ ಡಾಪಲ್ಲಿ ಬಿಚ್ಚೋ ಅಷ್ಟರಲ್ಲಿ. ಬಂದು ನೋಡಿ ಇಲ್ಲಿ ಒಳ್ಳೆ ಮರದ ಕೆಳಗಡೆ ಹಾಕಿ ಗಾಡಿ ಒಳಗಡೆ ಫ್ಯಾನ್ ಹಾಕ್ಕೊಂಡು ಮಲ್ಕೊಂಡಿದ್ದು ಗುರು. ನೆನ್ ಏನು ಯಾರು ಎಬ್ರಿಸಿದ್ರು ಎದ್ದೇ ಇಲ್ಲ. ಫೋನ್ಗಳಂತೂ ಒಂದು ಇಪ್ಪತ್ತು ಫೋನ್ಗಳು ಬಂದಿದ್ದಾವೆ. ಎಲ್ಲ ಅನ್ಲೋಡ್ ಆಗೋಗಿದೆ. ಖಾಲಿ ಕ್ರೇಟ್ ಇವಾಗ ತಂದು ತಂದು ಹಾಕ್ತಾ ಇದ್ದಾರೆ. ಇಲ್ಲಿ ಯಾವುದೋ ಒಂದು ತುಂಬ ಒಳಗಡೆ ಗುರು, ಒಂದು ಹಳ್ಳಿ ಒಳಗಡೆ ಕರ್ಕೊಂಬಂದಿದ್ದಾರೆ ಈ ಪ್ಲೇಸಲ್ಲಿ ಹಾಕ್ಬಿಟ್ಟು. ಇಲ್ಲಿಂದ ಎಲ್ಲ ಟ್ಯಾಕ್ಟ್ರಲ್ಲಿ ಆಟೋಗಳಲ್ಲಿ ಎಲ್ಲ ಎತ್ಕೊಂಡು ಹೋದರು. ಇನ್ನು ಕ್ರೇಟ್ಗಳು ಬರಬೇಕು, ಕ್ರೇಟ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲೇ ಚಂದ್ರ ಹೋಗ್ಬಿಟ್ಟ. ಅಂದರೆ ಇಪ್ಪತ್ತು ಕಿಲೋಮೀ ಅಲ್ಲಿಂದ ನಾನು ಇಪ್ಪತ್ತು ಕಿಲೋಮೀಟ್ರ್ ದೂರ ಬಂದಿದ್ದೀನಿ. ಅವರು ಇದ್ದಾರೆ ಒಬ್ಬರು ಇಲ್ಲಿ, ಎಲ್ಲ ಅನ್ಲೋಡ್ ಮಾಡಿಸಿ ಅವರೇ ಕ್ರೇಟ್ಗಳೆಲ್ಲ ತಂದು ಗಾಡಿ ಒಳಗಡೆ ಹಾಕ್ತಿದ್ದಾರೆ. ಇಲ್ಲಿ ಮುಗಿದ ಮೇಲೆ ಅಲ್ಲಿ ಒಂದು ಹತ್ರ ಫಸ್ಟಲ್ಲೇ ಒಂದು ಹತ್ರ ಒಂದು ನೂರು ಕ್ರೇಟ್ವರೆಗೂ ಇಳಿಸ್ಕೊಟ್ಟಿದ್ವಿ. ಅಂದರೆ ಅವರೇ ಇಳಿಸ್ಕೊಂಡ್ರು ಬೆಳಿಗ್ಗೆ. ಒಂದು ಹತ್ರ ಟಿಫನ್ ಮಾಡಿಕೊಂಡು ನಾವು ಡಾಬಾದಲ್ಲಿ ರೋಟಿ ಗಿಟ್ಟಿ ಇಲ್ಲಿಗೆ ಬಂದ್ವಿ. ಇವಾಗ ನೋಡಿ ಇಲ್ಲಿಂದ ಖಾಲಿ ಕ್ರೇಟ್ ಹಾಕ್ಕೊಂಡು ಬಿಡಬೇಕು ಗುರು. ಮತ್ತೆ ಹೋಗ್ತಾ ದಾರಿಯಲ್ಲಿ ಅಲ್ಲಿ ಕ್ರೇಟ್ ಹಾಕ್ಕೊಂಡು ಹೊರಡೋದೇ ನಮ್ಮ ಕೆಲಸ. ಇಲ್ಲಿ ಮುಗಿದ್ರೆ ಸಾಕು. ಇದ್ಯಾವುದೋ ಗ್ಯಾಸ್ ಆಫೀಸು, ಇಲ್ಲೇ ತಂದು ಹಾಕ್ಕೊಂಡಿದ್ದಾರೆ ಗಾಡಿ. ತಮ್ಮ ಅಂದರೆ ಮರದ ಕೆಳಗಡೆ ಇದ್ರೂ ತಂಪಿಲ್ಲ ಗುರು, ಸಖತ್ತು ಬಿಸಿ ಆಗ್ತಾಯಿದೆ. ಗಾಳಿನೇ ಇಲ್ಲ ನೋಡಿ, ನೆರಳೇನೋ ಇದೆ, ಒಳ್ಳೆ ಮರಗಳಿದ್ದಾವೆ, ಗಾಳಿ ಆಡ್ತಾ ಇಲ್ಲ, ಒಂದು ಎಲೆ ಅಲ್ಲಾಡ್ತಾ ಇಲ್ಲ ಗುರು. ಹ್ಞೂ ಗುರು ನೋಡ್ರಿ, ಬೆಳಗ್ಗೆ ಇದೇ ಊರುಗಳಲ್ಲಿ ಬಂದಿದ್ದು. ಇವಾಗ ಇಲ್ಲಿ ಇಳ್ಸಿದ ಕ್ರೇಟ್ ಎಲ್ಲ ಬಂತು, ಇಲ್ಲಿಂದ ಬೇರೆ ಕಡೆಗೆ ಹೋಗ್ಬೇಕು, ಬೆಳಗ್ಗೆ ಇಳ್ಸಿದ ಹತ್ರ ಹಾಕೋಬೇಕು ಅಂತಂದ್ರು. ನೋಡಿ ಇವರೇ ಇದು ಇದು ಬೆಳಗ್ಗೆಯಿಂದ ಇವರೇ ಎಲ್ಲ ಅನ್ಲೋಡ್ ಮಾಡಿಸ್ಕೊಂಡು ಇವಾಗ ಈ ಹಳ್ಳಿಯಿಂದ ಪಾಸ್ ಆಗ್ತಾ ಇದ್ದೀನಿ ಗುರು. ಮೇನ್ ರೋಡ್ಗೆ ಹೋಗೋಕ್ಕೆ ಇನ್ನೂ ಒಂದು ಹತ್ತು ಕಿಲೋಮೀಟರ್ವರೆಗೂ ಹೋಗ್ಬೇಕು ಮೇನ್ ರೋಡ್ಗೆ. ಅಲ್ಲಿ ಹೋದ್ರೆ ಇನ್ನ ನೂರ ಎಂಬತ್ತು ಕ್ರೇಟು ಅಲ್ಲಿ ಸಿಗುತ್ತಂತೆ. ಅಲ್ಲಿಂದ ಹಾಕ್ಕೊಂಡು ಸೀದಾ ನಾವು ಬೇರೆ ಕಡೆಗೆ ಲೋಡ್ಗೆ ಹೋಗ್ಬೇಕು. ಇವ್ರು ಹಿಂಗೆ ಮುಂದೆ ಬಂದು ಹೋಟೆಲಲ್ಲಿ ಕರ್ಕೊಂಡ್ಬಂದ್ರು. ಊಟ ಮಾಡ್ಕೊಂಡು ಮತ್ತೆ ಕ್ರೇಟ್ ಹಾಕೊಂಡು ಹೋಗೋರು ಅಂತ ಅಂದ್ಬಿಟ್ಟು ಅವರು ಬಂದು ಜೊತೆಯಲ್ಲೇ ತಿಂತಾ ಇದ್ದಾರೆ. ವಿಡಿಯೋ ತೋರ್ಸಿದ್ರೆ ನೋಡ್ಕೊ ಮುಖ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ಬಿಡ್ತಾರಲ್ವ. ತಿನ್ಕೊಂಡು ಇಲ್ಲಿಂದ ಬಿಟ್ಟು ಮುಂದೆ ಕ್ರೇಟ್ ಹಾಕೊಂಡು ಹೋಯ್ತಾರದಷ್ಟೇ ಗುರು. ನೋಡಿ ಇದೇ ಹೋಟೆಲಲ್ಲಿ ಗುರು ಊಟ ಮಾಡಿದ್ದು. ಇಲ್ಲಿ ಮುಂದೆ ಏನ್ ಕಾಣಿಸ್ತಾ ಇದೆ, ಇದು ಲೆಫ್ಟ್ ಸೈಡು ಇದೊಂದು ದೊಡ್ಡ ಫ್ಯಾಕ್ಟ್ರಿ. ಇದು ಬಂದು ಎಲ್ಲ ಫ್ಯಾಕ್ಟ್ರಿ ಇದು ಪಾರ್ಕಿಂಗು.
फैक्ट्री बहुत बड़ी है।
ಇಲ್ಲಿಗೆ ಹಿಂದಿನ ವರ್ಷನೂ ಬಂದಿದ್ವಿ, ಈ ವರ್ಷನೂ ಬಂದಿದೀವಿ. ಪಾಪ ಇವರೇ ಚೆನ್ನಾಗಿ ನೋಡ್ಕೊಂಡ್ರು, ಒಳ್ಳೆ ಊಟ ಕೊಡ್ಸಿದ್ರು ಬೆಳಗ್ಗೆಯಿಂದ. ಪಾಪ ಬೆಳಗ್ಗೆನೂ ಅವರೇ ಎಲ್ಲ ಕೊಡ್ಸಿದ್ದು. ಪಾಪ ಡಾಬಾದಲ್ಲಿ ನಾವು ದುಡ್ಡು ಕೊಟ್ಬಿಟ್ರು ತಗೋಬೇಡ್ರಿ ಅಂದ್ಬಿಟ್ಟು ಅವ್ರ ಕೈಯಲ್ಲೇ ಕೊಡ್ಸಿದ್ರು. ಇಲ್ಲಿಂದ ಎರಡು ಕಿಲೋಮೀಟರ್ ಮುಂದೆ ಹೋದ್ರೆ ಅಲ್ಲಿ ಕ್ರೇಟು ಸಿಗತ್ತಂತೆ. ಅಂದ್ರೆ ಖಾಲಿ ಮಾಡಿದ್ದಾರೆ, ಇಟ್ಟಿದ್ದಾರೆ, ಅಲ್ಲಿ ಎರಡು ಕಿಲೋಮೀಟರ್ ಅಲ್ಲಿ ಹಾಕೊಂಡು ನೀವು ಹೋಗಿರಂತೆ ಬನ್ರಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಕ್ರೇಟ್ ಹಾಕೊಂಡು ಬಿಡೋದೆ. ಒಂದು ಇನ್ನೊಂದು ಗಾಡಿನೂ ಹೊಸ ಗಾಡಿ, ಅದು ಖಾಲಿ ಆಗಿದೆ ಅಂತೆ. ಇನ್ನೊಂದು ಐವತ್ತು ಕ್ರೇಟ್ ಬರ್ಬೇಕು ಗುರು. ಮೇನ್ ರೋಡಿಗೆ ಬರ್ರಿ, ಅಷ್ಟ್ರಲ್ಲಿ ನಾನು ಬರ್ತೀನಿ ಅಂತ ಅಂದ.
फैक्ट्री दिखा, फैक्ट्री।
ಹುಡುಗರು, ಇದು ಬಂದು ಕಬ್ಬಿನ ಫ್ಯಾಕ್ಟ್ರಿ, ಇದು ಸಕ್ಕರೆ ಫ್ಯಾಕ್ಟ್ರಿ ಬೈ, ಶುಗರ್ ಫ್ಯಾಕ್ಟ್ರಿ. ಹ್ಮ್ ಕಬ್ಬಿಂದು ಫ್ಯಾಕ್ಟ್ರಿ, ಶುಗರ್ದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಇದೆಲ್ಲ ಫುಲ್ಲು ಪಾರ್ಕಿಂಗ್ ಗುರು. ಸೀಸನ್ ಅಲ್ಲಿ ಏನಾದ್ರೂ ಇಲ್ಲಿ ಬಂದ್ಬಿಟ್ರೆ ಪೂರ್ತಿ ಟ್ರ್ಯಾಕ್ಟರ್ಗಳು, ಎತ್ತಿನ ಬಂಡಿಗಳೇ ತುಂಬೋಗಿರ್ತವೆ ಈ ಕಡೆ ಎಲ್ಲ. ಇವಾಗ ಬಾಳೆ ಗಿಡ ಒಣೋ ಸೀಸನ್ ಅನ್ಕೋತೀನಿ, ಅದಕ್ಕೆ ಬಾಳೆ ಗಿಡ ತರಿಸ್ಕೊಂಡು ಉಣ್ತಾ ಇದ್ದಾರೆ. ಎಲ್ಲದಕ್ಕೂ ಒಂದೊಂದು ಸೀಸನ್ ಅಷ್ಟೇ ಗುರು. ಎಲ್ರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಊಟ ಮಾಡಿದ್ಮೇಲೆ ಇನ್ನೊಂದು ಹತ್ರ ಹೋದ್ವಿ. ಅಲ್ಲಿ ನಮ್ಮ ಗಾಡಿನೂ ನಮ್ಮ ಗಾಡಿ ಎಲ್ಲ ಅನ್ಲೋಡ್ ಆಗ್ತಿತ್ತು, ಹೊಸ ಗಾಡಿ ಅಲ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಅವರು ಕ್ರೇಟ್ ಹಾಕೋ ಅಷ್ಟರಲ್ಲಿ ಎರಡು ಗಂಟೆ ಆಗೋಯ್ತು ಗುರು. ನಾನು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಿಬಿಟ್ಟಿದ್ದೆ. ಅಷ್ಟರಲ್ಲಿ ನಮ್ಮ ಸುಜಿತಾ ಕ್ರೇಟ್ ಬಂತು ಅಂದ್ಬಿಟ್ಟು ಮೂರು ಗಂಟೆಯಲ್ಲಿ ಕ್ರೇಟೆಲ್ಲ ಹಾಕ್ಕೊಂಡು ಅಷ್ಟರಲ್ಲಿ ಲಕ್ನೋ ಬೈಪಾಸಿಗೆ ತಂದು ಗಾಡಿ ಕೊಟ್ಟ, ಎಬ್ರಸ್ದ. ಅಲ್ಲಿಂದ ಇವಾಗ ನಾವೆಲ್ಲಿದ್ದೀವಿ ಅಂದರೆ ಲಕ್ ಲಕ್ನೋ ಟು ಆಗ್ರಾ ರಿಂಗ್ ರೋಡಲ್ಲಿ, ಸಾರಿ ರಿಂಗ್ ರೋಡ್ ಅಂತೀನಿ, ಎಕ್ಸ್ಪ್ರೆಸ್ ವೇಯಲ್ಲಿ ಇದ್ದೀನಿ ಗುರು. ಇವಾಗ ತಾನೇ ಟೋಲ್ ಗೇಟ್ ಪಾಸ್ ಮಾಡಿ ಇವಾಗ ಇಲ್ಲಿಂದ ನಾವು ಸುಮಾರು ಇನ್ನೂರು ಕಿಲೋಮೀಟರ್ ಒಂದೇ ರೋಡಲ್ಲಿ ಹೋಗಬೇಕು. ಇದು ಲೆಫ್ಟ್ ಲೈನ್ ಏನಿದೆ, ಇದು ತ್ರೀ ಲೇನನ್ಸಲ್ಲಿ ಲೆಫ್ಟ್ ಲೈನು ಟ್ರಕ್ಕು ಮತ್ತು ಬಸ್ ಮಾತ್ರ, ಇನ್ನು ಸೆಂಟ್ರದ್ದು ಕಾರ್ಗೆ, ಅದು ಓವರ್ಟೇಕ್ ಲೇನು. ನಾವು ಆ ಕಡೆ ಹೋದರೆ ಕ್ಯಾಮ್ರಾಗಳಿದ್ದಾವೆ, ಫೈನ್ ಬೀಳ್ಬೋದು. ಅದಕ್ಕೋಸ್ಕರ ನಾವು ಲೆಫ್ಟ್ ಲೇನಲ್ಲೇ ಹೋಗಬೇಕು. ಇಲ್ಲಿಂದ ಆಗ್ರಾ ಆಗ್ರಾವರೆಗೂ ಹೋಗಲ್ಲ ನಾವು. ಆಗ್ರಾಗ ಇನ್ನೂ ಒಂದು ಐವತ್ತರವತ್ತು ಕಿಲೋಮೀಟರ್ ಹಿಂದೆನೆ ಸಿರ್ಸೋಗಂಜ್ ಅಂತ ಬರುತ್ತೆ, ಅಲ್ಲಿ ನಾವು ಆಲೂಗಡ್ಡೆ ಲೋಡ್ ಮಾಡೋದು. ಅಲ್ಲಿ ಆಲೂಗಡ್ಡೆ ಲೋಡ್ ಮಾಡಿಕೊಂಡು ಸೀದಾ ಬೆಂಗಳೂರು ಕಡೆಗೆ ಹೊಡಿತಾ ಇರೋದು. ಎಲ್ಲಿಗೆ ಅನ್ಲೋ ಎಲ್ಲಿಗೆ ಆಗುತ್ತೆ ಅಂತ ಗೊತ್ತಾಗಲ್ಲ ಲೋಡು. ಅಂದರೆ ಲೋಡ್ ಆದಮೇಲೆ ಹೇಳ್ತಾರೆ ಬೆಂಗಳೂರು ಕಡೆಗೇನೆ. ನನ್ನ ಲಾಸ್ಟ್ ಟೈಮು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಲೋಡ್ ಆಗಿದ್ದು, ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಅನ್ಲೋಡ್ ಮಾಡಿದ್ವಿ. ಇವಾಗ ಎಲ್ಲಾಗುತ್ತೋ ಗೊತ್ತಿಲ್ಲ. ಯಪ್ಪ, ಈ ಒಳ್ಳೆ ಬೀಚ್ ಬೀಚ್ ಕಡೆಗೆ ಹೋದಾಗ ಹೆಂಗ್ ಆಗ್ಬಿಡ್ತೀವಿ, ಬಾಡಿ ಎಲ್ಲ ಆ ಥರ ಆಗ್ಬಿಟ್ಟೈತೆ ಗುರು. ಫುಲ್ಲು ಸ್ವೆಟ್ ಸ್ವೆಟ್ಟು, ಇರಕ್ ಆಗ್ತಾ ಇಲ್ಲ. ಫಸ್ಟ್ ಹೋಗಿ ಟ್ರಾನ್ಸ್ಪೋರ್ಟ್ ಹತ್ರ ಫ್ರೆಶ್ ಅಪ್ ಆಗಬೇಕು. ನಾ ಟ್ರಾನ್ಸ್ಪೋರ್ಟ್ ಹತ್ರಕ್ಕೆ ಹೋಗೋ ಅಷ್ಟರಲ್ಲಿ ಇನ್ನೂ ಒಂದು ನಾಲ್ಕು ಅವರ್ ಟೈಮ್ ತಗೊಳುತ್ತೆ. ನಮ್ಮ ಗಾಡಿನೂ ಪಕ್ಕದಲ್ಲೇ ಬರ್ತಾ ಇದೆ, ಜೊತೆಯಲ್ಲೇ ಹೋಗ್ತಾ ಇದೀವಿ. ಏನು ಈ ಟ್ರಿಪ್ ಪೂರ್ತಿ ಜೊತೆಯಲ್ಲೇ ಮುಗಿಯುತ್ತೆ ಅನ್ಕೊಂತೀನಪ್ಪ. ಹುಡುಗ ಓಡಿಸ್ತಾವನೆ, ನಮ್ಮ ಚಂದ್ರ ಮಲ್ಕೊಂಡವನೆ ಅನ್ಕೊಂತೀನಿ. ನೋಡೋಣ, ಇಲ್ಲಿಂದ ಇನ್ನು ಇನ್ನೂರು ಕಿಲೋಮೀಟರ್ ಹೋಗಿ ಟ್ರಾನ್ಸ್ಪೋರ್ಟ್ ಹತ್ರ ಇನ್ನು ಲೋಡಿಂಗ್ ಏನಾಗುತ್ತೆ ಕತೆ ಮಾತಾಡ್ಕೊಂಡು ಲೋಡ್ ಮಾಡ್ಕೊಂಡು ಬರೋಣ.
ಎಕ್ಸ್ಪ್ರೆಸ್ ವೇ ಹತ್ತದ್ಮೇಲೆ ಫಸ್ಟ್ ಎಕ್ಸಿಟ್ ಅರವತ್ತ್ ಮೂರು ಕಿಲೋಮೀಟರ್ ಗುರು. ಅರವತ್ತ್ ಮೂರು ಕಿಲೋಮೀಟರ್ವರೆಗೂ ಎಲ್ಲೂ ಎಕ್ಸಿಟು ಇಲ್ಲ ನೋಡ್ರಿ, ಎಲ್ಲೂ ಯೂ ಟರ್ನು ಇಲ್ಲ. ಆ ಕಡೆ ಈ ಕಡೆ ಎಲ್ಲ ಹೋಗಕ್ಕೂ ಆಗಲ್ಲ, ಯಾವುದೇ ಪ್ರಾಣಿಗಳು ಸಹ ಬರೋಕ್ಕೂ ಆಗಲ್ಲ. ಎಷ್ಟು ಸೇಫ್ಟಿ ಮಾಡಿದ್ದಾರೆ ಅಂದ್ರೆ ಆಗ್ರಾವರೆಗೂ ಮಸ್ತಾಗಿದೆ. ಅಂದ್ರೆ ರೋಡ್ ಸ್ವಲ್ಪ ಹಾಳಾಗ್ಬಿಟ್ಟಿದೆ ಇನ್ನು ಮುಂದೆ ಮುಂದೆ. ಅದು ಸಿಗೋದು ಅಂದ್ರೆ ನಮ್ಗೆ ನೆಕ್ಸ್ಟ್ ಈ ರೋಡಲ್ಲಿ ಸೆಂಟ್ರಲ್ ಒಂದ್ ಹತ್ರ ಜಿಯೋ ಜಿಯೋ ಬಂಕ್ ಸಿಗುತ್ತೆ. ಬಂಕಲ್ಲೇ ಡೀಸೆಲ್ ಸಹ ಹಾಕ್ಸ್ಬೇಕು. ಡೀಸೆಲ್ ಬೇರೆ ಕಡಿಮೆ ಇದೆ, ಬರೀ ಒಂದ್ ಪಾಯಿಂಟ್ ಇದೆ ಅಷ್ಟೇ. ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿ ಮತ್ತೆ ಹೋಟೆಲ್ ಎಲ್ಲ ಸಿಗುತ್ತೆ, ರೆಸ್ಟ್ ಏರಿಯಾ ಅದು. ಅಲ್ಲೇ ಡೀಸೆಲ್ ಎಲ್ಲ ಸಿಗುತ್ತೆ, ಹೋಟೆಲ್ ಎಲ್ಲ ಇರುತ್ತೆ. ಏನಾದ್ರು ತಿನ್ಕೋಂಗಿದ್ರೆ ತಿನ್ಕೋಬೋದು. ಅದ್ ಬಿಟ್ರೆ ನೆಕ್ಸ್ಟು ಇನ್ನು ಫಿರೋಜಾಬಾದ್ ಅನ್ನೋ ಎಕ್ಸಿಟ್ ಅಲ್ಲಿ ನಾವು ಎಕ್ಸಿಟ್ ಆಗ್ತೀವಿ. ಫಿರೋಜಾಬಾದ್ ಅನ್ನೋ ಊರು ರೋಡು ಅಲ್ಲಿ ಎಕ್ಸಿಟ್ ಆಗೋಕೆ ಇನ್ನು ನಾವು ಒಂದು ನೂರ ಎಂಬತ್ತು ಕಿಲೋಮೀಟರ್ ಇದೆ ರೋಡಲ್ಲಿ ಜರ್ನಿ ಆಗ್ಬೇಕು ಊರು. ಇದ್ರ ಎಕ್ಸಿಟ್ ಆಗಿ ಜಿಯೋ ಬಂಕ್ ಒಳಗಡೆ ಬಂದು ಈ ಗಾಡಿಗೂ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು, ಇಲ್ಲಿ ನಮ್ಮ ಗಾಡಿಗೂ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಎರಡು ಗಾಡಿಗೂ ಇಲ್ಲಿಂದ ಬಿಡಬೇಕು. ಡ್ರೈವರ್ ಪಾಯಿಂಟ್ ಇರಲಿಲ್ಲ ಅಂದರೆ ಡ್ರೈವರ್ ಪಾಯಿಂಟಿಂದ ನಮಗೆ ತುಂಬ ಲಾಭಗಳಿದ್ದಾವೆ. ಅದಕ್ಕೋಸ್ಕರ ಡ್ರೈವರ್ ಪಾಯಿಂಟ್ ಮಾಡಿಸೋಣ ಅಂದ್ಬಿಟ್ಟು ನಾನು ಮಾಡಿಸ್ಕೊಂಡೆ. ನಮ್ಮ ಹುಡುಗನೂ ಡ್ರೈವರ್ ಪಾಯಿಂಟ್ ಮಾಡಿಸ್ತಾ ಇದ್ದಾನೆ.
ಏ ಕೊಟ್ ಕೊಟ್ಟು ಕೇಬಿಸ್ತಾರೆ ಇಲ್ಲಿ.
ಎಷ್ಟಕ್ಕೂ ಹಾಕ್ಸ್ತೀವಿ ಬಿಡ, ಸಾಕು. ಅಲ್ಲ, ಒಂದು ಟ್ರಿಪ್ಗೆ ಎಂಬತ್ತು ಸಾವಿರ ಡೀಸೆಲ್ ಹಾಕ್ಸಿರ್ತೀವಿ, ಎಷ್ಟು ರಿವಾರ್ಡ್ಸ್ ಕಂಟಿನ್ಯೂ ಆಗುತ್ತೆ ಹೇಳು. ಹಾಕ್ಸ್ಕೊಂಡು ಒಂದು ಡ್ರೈವರ್ ಪಾಯಿಂಟಿಂದ ನೆಕ್ಸ್ಟ್ ಟೈಮ್ ನಮ್ಮ ಡ್ರೈವರ್ ಪಾಯಿಂಟಲ್ಲಿ ಹಾಕ್ಸ್ಕೊತೀವಿ. ಇಷ್ಟು ದಿನ ನಮ್ಮ ಚಂದ್ರ ನಂಬರಲ್ಲಿ ಹಾಕ್ಸ್ತಿದ್ದೆ ಡ್ರೈವರ್ ಪಾಯಿಂಟು, ಮೇಲೆ ನನ್ನ ನಂಬರಲ್ಲಿ ಹಾಕ್ಸ್ಕೊತೀವಿ. ಇವಾಗ ಇಲ್ಲಿಂದ ಹೋಗೋಣ. ಹೋಗೋ ಅಷ್ಟರಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಹತ್ರ ಹತ್ತು ಗಂಟೆ ಆಗೋಗುತ್ತೆ. ಹೋಗಿ ಕ್ರೇಟೆಲ್ಲ ಇಳಿಸಿ ಅಲ್ಲಿ ಫ್ರೆಶ್ ಅಪ್ ಆಗಿ ಲೋಡ್ ಏನಾದರೂ ಇದ್ದರೆ ಹಂಗೆ ಹೋಯ್ತಾ ಇರಬೇಕು. ಲೋಡ್ ಇರುತ್ತೆ ಗುರು, ಆಲ್ಮೋಸ್ಟ್ ಅಲ್ಲಿ ಎಷ್ಟೊತ್ತಿಗೆ ಹೋದ್ರು ಲೋಡ್ ಆಗ್ಬಿಡುತ್ತೆ. ಹೋಗಿದ್ದಿ ನಾನೇ, ಇವತ್ತೇನಾಗುತ್ತೆ ನೋಡೋಣ. ಹೆಂಗೆ ಮಾಡಿಸ್ಕೊಂಡು ಇಲ್ಲಿಂದ ಹೊರಡೋ ಸಮಯ. ನಮ್ಮ ಗಾಡಿ ಆಗಲೇ ಅಲ್ಲಿಗೆ ಹಾಕಿದ್ದಾನೆ, ನಮ್ಮ ಹುಡ್ಗ ನಡ್ಕೊಂಡು ಹೋಗ್ತಾ ಇದ್ದಾನೆ. ಬಿಸಿಗೆ ನೋಡ್ರಿ ಲುಂಗಿ ಪಂಚೆಗಳೆಲ್ಲ ಕಟ್ಕೊಂಡು. ಅವ್ರದ್ದೇನೆಲ್ಲ ನಮ್ದು ಅದೇ ಅದೇ ಗುರು. ಇನ್ನೊಂದು ನೋಡ್ರಿ ಇಲ್ಲಿ ಡೀಸೆಲ್ಲು ಎಷ್ಟಿದೆ ಅಂತ. ಪೆಟ್ರೋಲ್ ಬಂದು ninety four point ninety four rupees ಇದೆ, diesel eighty seven point ninety eight, ಎಂಬತ್ತೇಳು ರೂಪಾಯಿ ಅಂದರೆ ನಮ್ಮದಕ್ಕೂ ನಮ್ಮ ಕರ್ನಾಟಕಕ್ಕೂ ಈ ಉತ್ತರ ಪ್ರದೇಶಕ್ಕೂ ಎಷ್ಟು ಡಿಫ್ರೆನ್ಸ್ ನೋಡ್ರಿ. ಯಾಕಂದರೆ ನಾವು ಬಿಡೋವಾಗಲೂ ಅಷ್ಟೇ ಉತ್ತರ ಪ್ರದೇಶಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಬಿಡ್ತೀವಿ, ಅಂದರೆ ಕಡಿಮೆ ಡೀಸೆಲ್ಲು. ಇಲ್ಲಿಂದ ಹೊರಡೋಣ. ಮತ್ತೆ ಬಂಕು ಇದು ನೋಡ್ರಿ, ಚಾರ್ಜಿಂಗ್ ಸ್ಟೇಷನ್ನು, ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಚಾರ್ಜಿಂಗ್ ಹಾಕೋಬೋದು. ಪಾರ್ಕಿಂಗ್ ನೋಡಿ ಟ್ರಕ್ಕರ್ಸ್ಗೆ ಎಷ್ಟು ದೊಡ್ಡದಾಗಿದೆ ಅಂದರೆ ಪಾರ್ಕಿಂಗು. ಅವು ಅಲ್ಲಿ ಗಾಡಿಗಳು ಹಾಕಿ ಟೀ ಕುಡಿಯೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇಲ್ಲೊಂದು ಟೀ ಅಂಗಡಿ ಇದೆ ಚಿಕ್ಕದಾಗಿ.
ಗುರು ಎಕ್ಸ್ಪ್ರೆಸ್ ವೇ ಅಲ್ಲಿ ಎಷ್ಟು ಬೇಗ ಹೋಗ್ತೀವಿ, ಎಷ್ಟು ಚೆನ್ನಾಗಿರುತ್ತೋ ರೋಡು ಅಷ್ಟೇ ಡೇಂಜರ್ ಇರುತ್ತೆ ಗುರು ನೈಟ್ ಟೈಮ್ ಡ್ರೈವ್ ಮಾಡೋಕೆ. ನೋಡಿ ಎಷ್ಟು ಗಾಡಿಗಳು, ಇದು ಒಂದು ಗಾಡಿ ಆಗ್ಲೇ ಬರ್ತಾ ಈ ರೋಡಲ್ಲಿ ಒಂದು ಮೂರು ನಾಲ್ಕು ಹತ್ರ ನೋಡಿದೀವಿ ಆಕ್ಸಿಡೆಂಟ್ ಆಗಿರೋದು ಗಾಡಿಗಳು. ಆ ಕಡೆ ಆಪೋಸಿಟ್ ಎರಡು ಗಾಡಿ ಆಗಿದ್ವು, ಅದ್ಯಾವ್ದೋ ಒಂದ್ ಗಾಡಿ ಪಾಪ ಟೋಟಲ್ ಲಾಸ್ ಆಗ್ಬಿಡೈತೆ ಗುರು, ಆ ತರ ಆಗಿದೆ. ಡ್ರೈವರು ಬದುಕಿರ್ತಾನೋ ಇಲ್ಲೋ ಗೊತ್ತಿಲ್ಲ, ಆ ತರ ಇತ್ತು ಗಾಡಿ ಕಂಡೀಷನ್. ಎಷ್ಟು ಹುಷಾರಾಗಿ ಓಡಿಸ್ತೀವೋ ಅಷ್ಟೇ ಒಳ್ಳೇದು ನಮ್ಮ ಎಕ್ಸ್ಪ್ರೆಸ್ ವೇ ಅಲ್ಲಿ. ಎಕ್ಸ್ಪ್ರೆಸ್ ವೇಗಳಲ್ಲಿ ಓಡಿಸೋವಾಗ ಏನಂದ್ರೆ ಆಪೋಸಿಟ್ ಒಂದು ವೆಹಿಕಲ್ ಬರಲ್ಲ, ಒಬ್ರು ಹಾರನ್ ಹೊಡೆದು ಡಿಸ್ಟರ್ಬೆನ್ಸ್ ಮಾಡಲ್ಲ, ನಮ್ ಲೈನಲ್ಲಿ ನಾವು ಹೋಗ್ತಾ ಇರ್ತೀವಿ, ನಿದ್ದೆ ಆಟೋಮೆಟಿಕ್ ಆಗಿ ನಿದ್ದೆ ಬಂದೇ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು ಎಕ್ಸ್ಪ್ರೆಸ್ ವೇಗಳಲ್ಲಿ ಹೋಗುವಾಗ. ನಮ್ಗಿನ್ನು ನಾವು ಫಿರೋಜಾಬಾದ್ ಅನ್ನೋ ಊರು ಎಕ್ಸಿಟ್ ಅಲ್ಲಿ ಎಕ್ಸಿಟ್ ಆಗ್ತೀವಿ. ಅದಿನ್ನು ಬಂದು ಇನ್ನೂ ಒಂದು ಎಂಬತ್ತು ಇರ್ಬೋದಲ್ಲ. ಸುಜಿತ ಎದ್ದು ಕುತ್ಕೊಂಡಿದ್ದಾನೆ ಆಗ್ಲೇ. ಇಲ್ಲಿಂದ ಒಂದ್ ಎಂಬತ್ ಕಿಲೋಮೀಟರ್ ಹೋಗಿ ಎಕ್ಸಿಟ್ ಆದ್ರೆ ನಾವು ಹೈವೇ ಇಂದ ಏನ್ ಎಕ್ಸಿಟ್ ಆಗ್ತೀವಿ ಅಲ್ಲಿಂದ ಬರೀ ನನ್ ನಾಲ್ಕು ಕಿಲೋಮೀಟರ್ ಮಾತ್ ದೂರದಲ್ಲೇ ನಮ್ಗೆ ಟ್ರಾನ್ಸ್ಪೋರ್ಟ್ ಆಫೀಸ್ ಸಿಗತ್ತೆ. ಇಲ್ಲಿಗೆ ಹೋಗಿ ಹೋಗೋ ಅಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹತ್ತು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ವಿ, ಹೋಗೋ ಅಷ್ಟ್ರಲ್ಲಿ ಹನ್ನೊಂದು ಗಂಟೆ ಮೇಲೆ ಆಗೋ ತರ ಇದೆ. ಲೋಡಿಂಗು ಏನ್ ಕತೆ ಮಾತಾಡ್ಕೊಂಡು ನೋಡೋಣ, ಹೋಗ್ತಾ ಇರೋಣ ಅಷ್ಟ್ರಲ್ಲಿ. ಕೊನೆಗೂ ಎಕ್ಸಿಟ್ ಹತ್ರ ಬಂದೇ ಬಿಟ್ವಿ. ಇಲ್ಲಿ ನೋಡಿ ಫಿರೋಜಾಬಾದ್ ಅಂತ ಏನ್ ಬೋರ್ಡ್ ಕಾಣಿಸ್ತಿದೆ, ಇಲ್ಲಿ ಎಕ್ಸಿಟ್ ಆದ್ರೆ ಕರೆಕ್ಟ್ ಆಗಿ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಅಲ್ಲಿ ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಹೊರಟೋಗ್ತೀವಿ. ಹಿಂಗೆ ಸ್ಟ್ರೈಟ್ ಹೋದ್ರೆ ಆಗ್ರಾಗ್ ಹೋಗ್ತೀವಿ, ಹಿಂಗೂ ಹೋಗ್ಬೋದು ನಾವು ಫಿರೋಜಾಬಾದ್ ಮೇಲೆ, ಬಟ್ ಎಕ್ಸ್ಪ್ರೆಸ್ ವೇ ಎಲ್ಲ ಹೋದ್ರೆ ಹಿಂಗೆ ಹೋಗ್ತೀವಿ. ಡೈರೆಕ್ಟ್ ಹೋದ್ರೆ ಆಗ್ರಾ ಹತ್ರ ಎಕ್ಸಿಟ್ ಆಗ್ತೀವಿ. ಗುರು ಎಕ್ಸ್ಪ್ರೆಸ್ ವೇ ಎಕ್ಸಿಟ್ ಆಗುವಾಗ ಟೋಲಲ್ಲಿ ಬಂದ್ವಿ. ಇಲ್ಲಿ ನಮ್ದೇನಂದ್ರೆ I C I C I tag ಇದು ಏನೋ ಸ್ಕ್ಯಾನ್ ಆಗ್ತಾ ಇದೆ. ಹ್ಞೂ ಹಿಂದೆಗೆ ಮುಂದೆಗೆ ಹಾಕು ಹಿಂದೆಗೆ ಹಾಕು ಅಂತ ಹೇಳ್ತಾನೆ ಅವನೇ. ಇನ್ನು ಏನ ಇನ್ನು ಏನೇನ್ ಮಾಡ್ತಾನೆ ನೋಡ್ಕೊ.
ಅದಂ ಪಗ್ಲೇರ ವಿಡಿಯೋ ಮಾಡು, ವಿಡಿಯೋ ಮಾಡು.
ಮಾಡ್ತಾ ಇದೀನಿ. ನಂಬರ್ ಹೊಡಿಯೋ ಅಂದ್ರೆ ಹೊಡಿಲಿಲ್ಲ ಅವನು.
ಹೊಡ್ಕೊಂಡು ಹೊಲ್ಟೋಗೋಣ, ಹೊಡ್ಕೊಂಡು ಹೊಲ್ಟೋಗು.
ತಕೊಂಡ್ ಅಲ್ಲೇ ಕೆಳಗಡೆ ಪೊಲೀಸರು ಇರ್ತಾರೆ ಬ್ರಿಡ್ಜ್ ಹತ್ರ.
भाई नहीं हो रहा है, साइड ले जाओ या कैश करवाओ।
क्यों भाई नंबर मार लो उधर। हाँ नंबर से नहीं होता, तुम्हारे पास स्कैनर नहीं, मैं क्या करना भाई।
पीछे गाड़ी तो ना है, पीछे गाड़ी,
ಹಾ, ಪೀಚೆ ಗಾಡಿ ಜಾಮ್ ಹೋಗ ದೇಖೋ ಉಧರ್.
पीछे गाड़ी तो ना है। आए तो
ಅಯ್ಯೋ, ಏ ಆಯ್ತು, ಯಾವ್ದು ಗುರು, ಓ, ಆಗೋಯ್ತಪ್ಪ. ಏನೇನ್ ಕತೆಗಳು ಕೊಡ್ತಾರ ನೋಡು ಯಪ್ಪ.
ನ್ಯಾಷನಲ್ ಟೋಲ್ ಅಪ್ಪ, National toll.
First tag change ಮಾಡಿಸ್ಬೇಕು ಗುರು. ನಮ್ದು ಇದು I C I C I tag ಗಾಡಿ ತಂದಾಗಿಂದ ಇದೆ. ಬಟ್ ಗಾಡಿ ತಂದಾಗಿಂದಾನು ಯು ಪಿ ಲೈನಲ್ಲಿ ಬರೀ ಇದೇ ಪ್ರಾಬ್ಲಮ್. You ಪಿಗೆ ಬಂದ್ರೆ ಅದೇನಾಗುತ್ತೆ ಏನೋ, ಪ್ರತಿಯೊಂದು ಟೋಲಲ್ಲೂ ಇದೇ ತರ ಆಗ್ಬಿಡುತ್ತೆ ನಮ್ಗೆ. ಸರಿಯಾಗಿ ಸ್ಕ್ಯಾನೇ ಆಗಲ್ಲ.
ಪೊಲೀಸ್ ಅಲ್ಲಿ ಕೇಳಿದ್ರು.
ಊಟ ಮಾಡೋಣ ಟಿಫನ್ ಅಂದ್ಬಿಟ್ಟು ಇಲ್ಲಿ ಸೈಡ್ಗೆ ಹಾಕಿದ್ವಿ ಗುರು. ಒಂದೇ ಸರಿ ಅಲ್ಲಿ ಆಫೀಸ್ ಹತ್ರ ಹೋಗ್ಬಿಟ್ಟು ಅಲ್ಲೇ ಒಂದು ಹೋಟೆಲ್ ಇದೆ, ಅಲ್ಲೇ ಮಾಡ್ಕೊಳ್ಳೋಣ ಬನ್ರಿ, ಗ್ರೇಟ್ ಏನಾದ್ರೆ ಇಳಿಸಿ ಲೋಡಿಂಗ್ ಇದ್ರೆ ಹೋಗ್ಬಿಡೋಣ ಬೇಗ ಅಂತ ಚಂದ್ರ ಅಂದ. ಅದಕ್ಕೆ ಹೋಗ್ತಾ ಇದೀವಿ.